ಎಲ್ಲರಿಗೂ ನಮಸ್ಕಾರ, ಮತ್ತೆ ಸ್ವಾಗತ. ನಾವು ಬ್ರಹ್ಮಸೂತ್ರಗಳ ಚರ್ಚೆಯನ್ನ ಮುಂದುವರಿಸೋಣ.
ಹೌದು.
ಹೋದ ಸಲ ಸೂತ್ರ ಎರಡು ಜನ್ಮಾದ್ಯಸ್ಯ ಯತಃ ಬಗ್ಗೆ ಮಾತಾಡ್ವಿ. ಅಂದ್ರೆ ಬ್ರಹ್ಮನೇ ಈ ಸೃಷ್ಟಿಯ ಮೂಲ ಕಾರಣ ಅಂತ.
ಹ್ಮ್ ಕರೆಕ್ಟ್.
ಇವತ್ತು ನಾವು ಮೂರನೇ ಸೂತ್ರ ಶಾಸ್ತ್ರ ಯೋನಿತ್ವಾತ್ ಇದರ ಬಗ್ಗೆ ಸ್ವಲ್ಪ ಡೀಪಾಗಿ ನೋಡೋಣ.
ಖಂಡಿತ. ಈ ಸೂತ್ರ ಅಂದ್ರೆ I one three ಶಾಸ್ತ್ರ ಯೋನಿತ್ವಾತ್, ಇದರ ಅರ್ಥ ತುಂಬಾ ನೇರವಾಗಿದೆ.
ಓಹೋ.
ಶಾಸ್ತ್ರವೇ ಬ್ರಹ್ಮನ ಜ್ಞಾನದ ಮೂಲ ಅಂತ. ಅಂದ್ರೆ ಆ ಪರಮ ಸತ್ಯ ಇದೆಯಲ್ಲ ಬ್ರಹ್ಮ, ಅವನನ್ನ ಹೇಗೆ ತಿಳಿಯೋದು ಅನ್ನೋದಕ್ಕೆ ಇದು ಒಂದು ರೀತಿಯ ದಿಕ್ಸೂಚಿ.
ಓ, ಶಾಸ್ತ್ರವೇ ಮೂಲ ಅಂತನಾ? ಅಂದ್ರೆ ವೇದಗಳು, Upanishads ಗಳು
ಅದೇ ಮುಖ್ಯ ಆಧಾರ ಅಂತ ಆಗುತ್ತಾ?
ಹೌದು ಹೌದು, ಶ್ರುತಿಗಳು ಅಂತ ಏನ್ ಕರಿತೀವೋ ಅವೇ ಮುಖ್ಯ ಆಧಾರ.
ಹ್ಮ್
ಇದು ಇದು ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿದೆ. ಯಾಕಂದ್ರೆ ಬ್ರಹ್ಮ ಜಗತ್ತನ್ನ ಸೃಷ್ಟಿ ಮಾಡ್ದ ಅಂದ್ಮೇಲೆ ಅವನು ಸರ್ವಜ್ಞ ಆಗಿರ್ಬೇಕಲ್ವಾ?
ನಿಜ.
ಹಾಗಾದ್ರೆ ಅವನ ಆ ಸರ್ವಜ್ಞತೆಗೂ ಶಾಸ್ತ್ರಗಳ ಮೂಲ ಅವನೇ ಅನ್ನೋದಕ್ಕೂ ಏನ್ ಸಂಬಂಧ? ಸ್ವಲ್ಪ ವಿವರಿಸ್ತೀರಾ?
ಒಳ್ಳೆ ಪ್ರಶ್ನೆ. ನೋಡಿ, ಈ ಸೂತ್ರ ಹೇಳೋದೇನಂದ್ರೆ ಬ್ರಹ್ಮನನ್ನ ತಿಳಿಯೋಕೆ ವೇದೋಪನಿಷತ್ತುಗಳೇ ಫೈನಲ್ ಅಥಾರಿಟಿ, ಪ್ರಮಾಣ.
ಹ್ಮ್
ಯಾಕಂದ್ರೆ ಅವನ ಬರೀ ಸೃಷ್ಟಿಕರ್ತ ಅಷ್ಟೇ ಅಲ್ಲ, ಅವನು ಆ ಶಾಸ್ತ್ರಗಳ ಯೋನಿ, ಅಂದ್ರೆ ಉಗಮಸ್ಥಾನ.
ಉಗಮಸ್ಥಾನ.
ಓಕೆ.
ಹೌದು.
ಇದು ಬಹಳ ಮುಖ್ಯವಾದ ಪಾಯಿಂಟ್. ಯಾಕಂದ್ರೆ ನಾವು ಸತ್ಯವನ್ನ ಹುಡುಕೋಕ್ಕೆ ಯಾವ ದಾರಿ ಹಿಡಿಬೇಕು ಅಂತ ಇದು ಡಿಸೈಡ್ ಮಾಡುತ್ತೆ. ನಮ್ಮ ಹುಡುಕಾಟ ಲೌಕಿಕ ವಿಧಾನಗಳ ಕಡೆಗೋ ಅಥವಾ ಶಾಸ್ತ್ರಗಳ ಅಧ್ಯಯನ, ಆತ್ಮಾವಲೋಕನದ ಕಡೆಗೋ ಹೋಗ್ಬೇಕಂತ.
ಹ್ಮ್ ಹಾಗಾದ್ರೆ ನಮ್ಮ ಕಣ್ಣು, ಕಿವಿ ಅಂದ್ರೆ ಇಂದ್ರಿಯಗಳಿಂದ ಅಥವಾ ನಮ್ಮ ಸಾಮಾನ್ಯ ಲಾಜಿಕ್ಕಿಂದ ಬ್ರಹ್ಮನನ್ನು ತಿಳಿಯೋಕ್ಕಾಗಲ್ವಾ?
ಹ್ಮ್
ಈಗ ಬ್ರಹ್ಮನೇ ವೇದಗಳನ್ನು ಉಸಿರಾಡಿದನು ಅಂತ ಒಂದು ಮಾತು ಹೇಳ್ತಾರಲ್ಲ?
ಹೌದು.
ಅಷ್ಟು ಡೀಪಾದ ಜ್ಞಾನವನ್ನ ಕೊಟ್ಟ ಮೂಲ ಅದು ನಮ್ಮ ಸಾಮಾನ್ಯ ಅರಿವಿಗೆ ಹೇಗ್ ಸಿಗುತ್ತೆ ಅಂತ ಅನ್ಸುತ್ತೆ.
ಕರೆಕ್ಟಾಗಿ ಹೇಳಿದ್ರಿ. ಬ್ರಹ್ಮ ಇದಾನಲ್ಲ, ಅವನು ನಿರಾಕಾರ, ಆಕಾರ ಇಲ್ಲ, ನಿರ್ಗುಣ, ಗುಣಗಳಿಲ್ಲ, ಇಂದ್ರಿಯಾತೀತ.
ಹ್ಮ್ ಹ್ಮ್
ನಮ್ಮ ಇಂದ್ರಿಯಗಳಿಗೆ ಅವನು ಗೋಚರ ಆಗಲ್ಲ. ನೋಡೋಕೆ, ಕೇಳೋಕೆ, ಮುಟ್ಟೋಕೆ ಸಾಧ್ಯ ಇಲ್ಲ. ಹಾಗಾಗಿ ಪ್ರತ್ಯಕ್ಷ ಜ್ಞಾನ ಅಂದ್ರೆ ಡೈರೆಕ್ಟ್ ಪರ್ಸೆಪ್ಷನ್ ಇಲ್ಲಿ ವರ್ಕ್ ಆಗಲ್ಲ.
ಸರಿ.
ಆ ಅತೀಂದ್ರಿಯ ಸತ್ಯವನ್ನ ತಿಳಿಸೋಕಿರೋ ಒಂದೇ ದಾರಿದೀಪ ಅಂದ್ರೆ ಅದು ಶಾಸ್ತ್ರಗಳು ಮಾತ್ರ.
ಓಕೆ, ಪ್ರತ್ಯಕ್ಷ ಆಗಲ್ಲ ಅಂದ್ರಿ. ಹಾಗಾದ್ರೆ ಅನುಮಾನ ಅಥವಾ ತರ್ಕ, ಈಗ ನಾವು ಹೊಗೆ ನೋಡಿ ಹಾ ಅಲ್ಲಿ ಬೆಂಕಿ ಇರ್ಬೇಕು ಅಂತ ತರ್ಕ ಮಾಡ್ತೀವಲ್ಲ, ಆ ಥರ ಬ್ರಹ್ಮನನ್ನ ಲಾಜಿಕ್ಕಿಂದ ಪ್ರೂವ್ ಮಾಡೋಕ್ಕಾಗಲ್ವಾ?
ಹ್ಮ್
ಕೆಲವರು ಹೇಳ್ತಾರಲ್ಲ, ನನ್ನ ಅನುಭವ ಅಥವಾ ನನ್ನ ತರ್ಕನೇ ಮುಖ್ಯ ಅಂತ.
ಒಳ್ಳೆ ಸಂಶಯ ಇದು. ನೋಡಿ, ಅನುಮಾನ ಅಂದ್ರೆ ಇನ್ಫರೆನ್ಸ್, ಉಪಮಾನ ಅಂದ್ರೆ ಅನಾಲಜಿ. ಇವು ಕೆಲ್ಸ ಮಾಡ್ಬೇಕು ಅಂದ್ರೆ ನಮ್ಗೆ ಗೊತ್ತಿರೋ ಇನ್ನೊಂದು ವಸ್ತುವಿನ ಜೊತೆ ಹೋಲಿಕೆ ಮಾಡೋಕೆ ಅಥವಾ ಒಂದು ಸಂಬಂಧ ಕಲ್ಪಿಸೋಕೆ ಸಾಧ್ಯ ಇರಬೇಕು.
ಹೌದು.
ಆದ್ರೆ ಬ್ರಹ್ಮ ಅವನು ಅದ್ವಿತೀಯ, ಅಂದ್ರೆ ಅವನ ಹಾಗೆ ಇನ್ನೊಂದಿಲ್ಲ, ಯುನೀಕ್.
ಸರಿ.
ಅವನು ಅನಂತ, ಇನ್ಫಿನಿಟ್, ಗುಣಾತೀತ. ನಮ್ಮ ಲೌಕಿಕ ಗುಣಗಳ ಚೌಕಟ್ಟಿನಲ್ಲಿ ಅವನು ಸಿಗಲ್ಲ.
ಓ.
ಹಾಗಾಗಿ ನಾವು ನೋಡಿರೋ ಯಾವುದೋ ಒಂದು ಉದಾಹರಣೆ ತಗೊಂಡು ಅದರ ಆಧಾರದ ಮೇಲೆ ಅವನನ್ನ ತರ್ಕ ಮಾಡೋಕ್ಕಾಗಲ್ಲ ಅಥವಾ ಹೋಲಿಕೆ ಮಾಡೋಕ್ಕೂ ಆಗಲ್ಲ.
ಅಂದ್ರೆ ಲೌಕಿಕ ತರ್ಕಕ್ಕೆ ಅವನು ನಿಲ್ಕೋದಿಲ್ಲ.
ಖಂಡಿತ ಇಲ್ಲ. ಅವನನ್ನ ತಿಳಿಯೋಕೆ ಅವಂದೇ ಆದ ಒಂದ್ ಸ್ಪೆಷಲ್ ಪ್ರಮಾಣ ಬೇಕು. ಅದೇ ಶಾಸ್ತ್ರ, ಶ್ರುತಿ.
ಅಂದ್ರೆ ನೀವು ಹೇಳೋ ಪ್ರಕಾರ ಶ್ರುತಿಗಳ ಆಧಾರ ಇಲ್ಲದೆ ಬ್ರಹ್ಮನನ್ನ ತಿಳಿಯೋದೇ ಆಲ್ಮೋಸ್ಟ್ ಇಂಪಾಸಿಬಲ್.
ಹೌದು, ಈ ಸೂತ್ರದ ಪ್ರಕಾರ ಅಷ್ಟೇ. ಶ್ರುತಿಯ ಆಧಾರವಿಲ್ಲದೆ ಅರಿಯೋದು ಅಸಾಧ್ಯ.
ಹಾಗಾದ್ರೆ ಈ ತರ್ಕ, ಅನುಭವ ಇವೆಲ್ಲ, ಈ ಬೇರೆ ಜ್ಞಾನ ಮಾರ್ಗಗಳು ಪೂರ್ತಿ ಯೂಸ್ಲೆಸ್ ಅಂತನಾ?
ಆಮ್, ಹಾಗೇನಿಲ್ಲ. ಅವುಗಳಿಗೆ ಅವುಗಳದ್ದೇ ಆದ ಜಾಗ ಇದೆ. ಆದ್ರೆ ಅವು ಸ್ವತಂತ್ರವಾಗಿ, ಇಂಡಿಪೆಂಡೆಂಟ್ ಆಗಿ ಬ್ರಹ್ಮನನ್ನ ಸ್ಥಾಪಿಸೋಕಾಗಲ್ಲ.
ಆದ್ರೆ ಹ್ಮ್ ಹ್ಮ್
ಮೊದ್ಲು ಶ್ರುತಿಗಳ ಮೂಲಕ ಬ್ರಹ್ಮನ ಸ್ವರೂಪ, ಅವನ ಅಸ್ತಿತ್ವ ಇದನ್ನೆಲ್ಲ ಒಪ್ಕೊಂಡ ಮೇಲೆ ಆ ತಿಳುವಳಿಕೆಯನ್ನ ಇನ್ನಷ್ಟು ಗಟ್ಟಿ ಮಾಡ್ಕೊಳ್ಳೋಕೆ ಅಥವಾ ವಿಶ್ಲೇಷಣೆ ಮಾಡೋಕೆ ತರ್ಕ ಸಹಾಯ ಮಾಡಬಹುದು.
ಓ, ಸಪೋರ್ಟಿಂಗ್ ರೋಲ್ ಇದ್ದಾರೆ.
ಎಕ್ಸಾಕ್ಟ್ಲಿ. ಅವು ಪೂರಕ ಅಷ್ಟೇ, ಕಾಂಪ್ಲಿಮೆಂಟರಿ. ಬ್ರಹ್ಮಜ್ಞಾನಕ್ಕೆ ಮೂಲ ಆಧಾರ ಆಗೋಕೆ ಸಾಧ್ಯವಿಲ್ಲ. ಈ ಸೂತ್ರದ ಪ್ರಕಾರ ಶ್ರುತಿಯೇ ಫಸ್ಟ್ ಮತ್ತು ಫೈನಲ್ ಅಥಾರಿಟಿ, ಪ್ರೈಮರಿ ಸೋರ್ಸ್.
ಇದು ಇದು ತುಂಬಾ ಕ್ಲಿಯರ್ ಆಯ್ತು ಈಗ. ಹಾಗಾದ್ರೆ ಒಟ್ಟಿನಲ್ಲಿ ಈ ಸೂತ್ರ ಶಾಸ್ತ್ರ ಯೋನಿತ್ವಾತ್ ಹೇಳೋದೇನಂದ್ರೆ, ಬ್ರಹ್ಮನನ್ನ ನಿಜವಾಗ್ಲೂ ಅರ್ಥ ಮಾಡ್ಕೋಬೇಕು ಅಂದ್ರೆ ನಾವು ಮುಖ್ಯವಾಗಿ ಶಾಸ್ತ್ರಗಳನ್ನ, ಅಂದ್ರೆ ಶ್ರುತಿಗಳನ್ನೇ ನಂಬಬೇಕು. ಅವೇ ಡೈರೆಕ್ಟ್ ಸೋರ್ಸ್ ಮತ್ತು ಪ್ರಮಾಣ.
ಖಂಡಿತವಾಗಿಯೂ. ಪರಮಸತ್ಯವನ್ನ ಅರಿಯೋಕೆ ಇದೊಂದು ಸ್ಪೆಸಿಫಿಕ್ ಆದ ಶಾಸ್ತ್ರಕೇಂದ್ರಿತವಾದ ದಾರಿ ಅಂತ ಇದು ಗಟ್ಟಿಯಾಗಿ ಹೇಳುತ್ತೆ.
ಹ್ಮ್ ಇದು ನಮ್ಮ ಕೇಳುಗರಿಗೆ ಒಂದು ಒಳ್ಳೆ ಚಿಂತನೆಗೆ ವಿಷಯ ಕೊಡುತ್ತೆ ಅಲ್ವಾ?
ಹೌದು.
ಈಗ ಪರಮಸತ್ಯವನ್ನ ತಿಳಿಯೋಕೆ ಶಾಸ್ತ್ರಗಳೇ ಮೇನ್ ದಾರಿ ಅಂತ ನಾವು ಒಪ್ಕೊಂಡ್ರೆ, ಇದೇ ದೃಷ್ಟಿಕೋನ, ಅಂದ್ರೆ ಒಂದು ಅಥಾರಿಟಿಯನ್ನ ನಂಬೋದು, ನಮ್ಮ ಜೀವನದ ಬೇರೆ ವಿಷಯಗಳಲ್ಲಿ, ವಿಶೇಷವಾಗಿ ಕಣ್ಣಿಗೆ ಕಾಣದ, ಅಳತೆಗೆ ಸಿಗದ ವಿಷಯಗಳ ಬಗ್ಗೆ ಜ್ಞಾನ ಪಡೆಯೋ ರೀತಿಯನ್ನ ಹೇಗೆ ಪ್ರಭಾವಿಸಬಹುದು?
ನಿಜಕ್ಕೂ ಇದು ಬಹಳ ಆಳವಾದ ಪ್ರಶ್ನೆ, ಅಭೂತವಾದ ಪ್ರಶ್ನೆಗಳನ್ನ ಎತ್ತುತ್ತೆ.
ಅಲ್ವಾ? ಹೌದು, ಮುಂದಿನ ಚಿಂತನೆಗೆ ಇದು ಒಂದು ಒಳ್ಳೆ ಸ್ಟಾರ್ಟಿಂಗ್ ಪಾಯಿಂಟ್.
ಖಂಡಿತ.